ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, congress ಅಂದ್ರೆ ದಿವಾಳಿ, ದಿವಾಳಿ ಅಂದ್ರೆ congress ಅನ್ನೋದನ್ನ ಬರೆದಿಟ್ಕೋಬಿಡಿ. ಯಾಕಂದ್ರೆ congress ಪಕ್ಷ ದೇಶ ಹಾಳಾದ್ರೂ ಸರಿ ನಾನು ಗೆಲ್ಲಲೇಬೇಕು ಅಂತ ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಅದರಲ್ಲೂ Himachal Pradesh ದಲ್ಲಿ ಕೊಟ್ಟು ಈಗಾಗಲೇ ಕಕ್ಕದ ಮೇಲೂ ಟಾಯ್ಲೆಟ್ ಟ್ಯಾಕ್ಸ್ ಅನ್ನೋ ಟ್ಯಾಕ್ಸ್ ಅನ್ನ ಹಾಕಿದೆ. ಈ ಅದೇ Himachal Pradesh ದ congress ಸರ್ಕಾರ ದೇವಸ್ಥಾನಗಳನ್ನ ಲೂಟಿ ಮಾಡೋಕೆ ಸಿದ್ಧತೆಯನ್ನ ನಡೆಸ್ಕೊಂಡಿದೆ. ಈಗಾಗಲೇ ಅಂತಹ ನಿರ್ದೇಶನವನ್ನ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ನೀಡಿದೆ. ಹಾಗಾದ್ರೆ ಈ ಕೊಚ್ಚೆ congress ನ Himachal Pradesh ದ ಸರ್ಕಾರ ಮಾಡ್ತಾ ಇರೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಹಿಮಾಚಲದ ಮುಖ್ಯಮಂತ್ರಿ ಕೈಲಾಗದ ಸುಖ್ವಿಂದರ್ ಸಿಂಗ್ ಅಂತ ಇದ್ದಾನೆ. ಈ ವ್ಯಕ್ತಿ ಒಂಥರ ಯಾವಾಗ್ಲೂ ಕಿಕ್ಕು ಹೊಡೆದ ಹಾಗೆ ಕಾಣಿಸ್ತಾ ಇರ್ತಾರೆ. ಅದ್ಯಾಕೆ ಅಂದ್ರೆ ಅಲ್ಲಿನ congress ಸರ್ಕಾರ rahul gandhi ಅನ್ನೋ ತಲೆಯಲ್ಲಿ ಮೆದುಳೇ ಇಲ್ಲದ ಮೇಧಾವಿಯ ಮಾತನ್ನ ಕೇಳಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಆಗ ಚುನಾವಣೆ ಗೆಲ್ಲೋಕೆ ಗ್ಯಾರಂಟಿ ಕೊಡ್ಲಿಲ್ಲ ಅಂದ್ರೆ rahul gandhi ಹೊಡಿತಾ ಇದ್ನೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈಗ ಗ್ಯಾರಂಟಿಗಳನ್ನ ನಿಲ್ಲಿಸ್ತೀನಿ ಅಂದ್ರೆ ಜನರು ಮಾತ್ರ ಹೊಡೆಯೋದು ಗ್ಯಾರಂಟಿ. ಅದ್ರಲ್ಲೂ ರಾಹುಲ್ ತಂಗಿ priyanka gandhi ವಾದ್ರ ಬಲು ಜೋರಾಗಿ ಎಲ್ಲವನ್ನ ಘೋಷಣೆ ಮಾಡಿದ್ರು. ಹಿಮಾಚಲದ ಚುನಾವಣೆಯ ಸಂಪೂರ್ಣ ಉಸ್ತುವಾರಿಯನ್ನ ಈ priyanka gandhi ವಹಿಸ್ಕೊಂಡಿದ್ರು. ಯಾವುದು ಸಾಧ್ಯವೇ ಇಲ್ಲವೋ ಅಂತಹ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಜಾರಿ ಮಾಡ್ತೀನಿ ಅಂತ ಕೂಡ ಈಕೆ ಹೇಳಿದ್ಲು. ಅದಕ್ಕೆ ಆಗೋ ವೆಚ್ಚ ಎಷ್ಟು, ರಾಜ್ಯ ಸರ್ಕಾರದಲ್ಲಿ ಎಷ್ಟು ದುಡ್ಡಿದೆ, ಕೊಡೋದಿಕ್ಕೆ ಆಗತ್ತಾ ಇಲ್ವಾ, ಇದ್ಯಾವುದನ್ನು ಯೋಚನೆ ಮಾಡದೆ ಅಂತಹ ಸ್ಕೀಮನ್ನ ಘೋಷಣೆ ಮಾಡಿದ್ರು. ಅತಿ ಹೆಚ್ಚು ಸರ್ಕಾರಿ ನೌಕರ ನಿವೃತ್ತರು ಇರೋ Himachal Pradesh ದಲ್ಲಿ ಜನರಿಗೆ ಏನೋ ಸಿಗುತ್ತೆ ಅನ್ನಿಸ್ತು. ಯಾಕಂದ್ರೆ Narendra Modi new pension scheme ತಂದಾಗ ಈಕೆ ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತಾ ಇದ್ದಾರೆ ಅಂತ ಚುನಾವಣೆಯಲ್ಲಿ ಜನರು ಗೆಲ್ಸಿದ್ರು. ಹೇಗೆ ಈ priyanka gandhi ಅಣ್ಣ rahul gandhi ಕಟಾಕಟ್ ಅಂತ ಹೇಳಿದ್ನೋ ಅದೇ ರೀತಿ ಇದು ಸಾಲದು ಅಂತ 10 ಯೋಜನೆಗಳನ್ನ ಜಾರಿ ಮಾಡಿದ್ರು. ಆಮೇಲೆ ಗೊತ್ತಾಯ್ತು, ಅಯ್ಯೋ ಈ ರಾಜ್ಯದ ಬೊಕ್ಕಸ ಖಾಲಿ ಖಾಲಿಯಾಗಿದೆ ಅಂತ. ಇದರಲ್ಲಿ ಸುಖ ಆಶ್ರಯ, ಇನ್ನೊಂದು ಸುಖ ಶಿಕ್ಷಾ ಅಂತ. ಈ ಸುಖ ಶಿಕ್ಷಾ ಸ್ಕೀಮಲ್ಲಿ ಸ್ಕೂಲು ಕಾಲೇಜಿಗೆ ಹೋಗೋರಿಗೆಲ್ಲ ಪಾಕೆಟ್ ಮನಿಯನ್ನ ಕೊಡ್ತಾರೆ, ಅಂತಹ ಸ್ಕೀಮ್ ಇದು. ಸುಖ ಆಶ್ರಯದಲ್ಲಿ ನಿರ್ಗತಿಕರು, ಮಹಿಳೆಯರು, ವೃದ್ಧರು ಇವರಿಗೆಲ್ಲ ದುಡ್ಡು ಕೊಡೋ ಸ್ಕೀಮ್. ಇವರು ಎಲ್ಲೂ ಹೋದ್ರೂ ದುಡ್ಡು ಕೊಡೋ ಸ್ಕೀಮ್ ಬಿಟ್ಟು ಬೇರೆ ಇನ್ಯಾವುದೂ ಇರಲ್ಲ ಬಿಡಿ. ಇಲ್ಲಿ ನೋಡ್ರಿ, ಎಲ್ಲವೂ ಬರೀ ದುಡ್ಡು ಕೊಡೋ ಸ್ಕೀಮ್ಗಳೇ. ಇವುಗಳನ್ನು ಅನುಷ್ಠಾನಕ್ಕೆ ತರೋಕೆ ಸರ್ಕಾರದಿಂದ ಆಗ್ತಾ ಇರ್ಲಿಲ್ಲ. ಇನ್ನೊಂದು ಅಂದ್ರೆ ಅಲ್ಲಿರೋ ಮುಖ್ಯಮಂತ್ರಿ ಹೆಸರು sukhvinder sukhu. ಹಾಗಾಗಿ ಈ ಸ್ಕೀಮ್ಗಳಿಗೆ ಸುಖ ಅನ್ನೋದನ್ನ ಎಲ್ಲ ಕಡೆ ಸೇರಿಸ್ಕೊಂಡ್ರು. ಇವುಗಳನ್ನು ಅನುಷ್ಠಾನಕ್ಕೆ ತರೋಕೆ ದುಡ್ಡಿಲ್ಲದ ದಿವಾಳಿ ಸರ್ಕಾರ language literature and art department ಇಲಾಖೆ ಇದೆ, ಅದ್ರ ಮೇಲೆ ಎಲ್ಲವನ್ನ ಹಾಕ್ತಾ ಇದೆ. 2 ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಬೇಕಾಗಿರೋದು ಈ ಇಲಾಖೆಯ ಜವಾಬ್ದಾರಿ. ಈ ಇಲಾಖೆ Himachal Pradesh ದಲ್ಲಿರೋ ಎಲ್ಲ ಡಿಸಿಗಳಿಗೆ ಸುತ್ತೋಲೆಯನ್ನ ಕಳಿಸಿದೆ. ನಮ್ಮ ರಾಜ್ಯದಲ್ಲಿರೋ 36 ದೇವಸ್ಥಾನಗಳು, ಅದರಲ್ಲೂ ಸರ್ಕಾರದ ಅಧೀನದಲ್ಲಿರೋ 36 ದೇವಸ್ಥಾನಗಳ ಹುಂಡಿಯಲ್ಲಿರೋ ದುಡ್ಡನ್ನೆಲ್ಲ ಈ ಯೋಜನೆಗಳಿಗೆ ಬಳಸಬೇಕು ಅಂತ. ಅದಕ್ಕಾಗಿ ಡಿಸಿಗಳು ಮುಂದಿನ ಕ್ರಮವನ್ನು ತಗೊಳ್ಳಿ ಅಂತ.
ಇದನ್ನ ಯಾವನಾದ್ರೂ ಕ್ರಮ ಅಂತಾನೇನ್ರಿ? ಇದೊಂಥರ ಕರ್ಮ. ಈಗ ಈ ಡಿಸಿಗಳು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹುಂಡಿ ದುಡ್ಡನ್ನ ಕೊಳ್ಳೆ ಹೊಡೆದು ತಗೊಂಡು ಬಂದು ಇವರ ತೆವಲಿಗೆ ಚುನಾವಣೆ ಗೆಲ್ಲೋಕೆ ಘೋಷಣೆ ಮಾಡಿರೋ ಬಿಟ್ಟಿ ಭಾಗ್ಯಗಳಿಗೆ ಕೊಡೋ ಕೆಲಸವನ್ನ ಮಾಡ್ತಾರೆ. ಮೊನ್ನೆ ಈ ಆದೇಶವನ್ನ ಹೊರಡಿಸಿದ್ದಾರೆ. ಈಗ Himachal Pradesh ದ ಬಿಜೆಪಿಯ ನಾಯಕರು ರೊಚ್ಚಿಗೆದ್ದಿದ್ದಾರೆ. ದೊಡ್ಡದಾದ ಗಲಾಟೆ ಕೂಡ ಶುರುವಾಗಿದೆ. ಮಾರ್ಚ್ 10ನೇ ತಾರೀಕಿನಿಂದ ಅಲ್ಲಿ ಬಜೆಟ್ ಅಧಿವೇಶನ ಶುರುವಾಗುತ್ತೆ. ಈ sukhvinder sukhu ಅದೇನು ಬಜೆಟ್ ಮಂಡಿಸ್ತಾನೋ ಅದ್ಯಾಕೆ ಮಂಡಿಸ್ತಾನೋ ನನಗಂತೂ ಗೊತ್ತಿಲ್ಲ. ಇವೆಲ್ಲ ಭಾಗ್ಯಗಳಲ್ಲ, ನಮ್ಮ ದೌರ್ಭಾಗ್ಯಗಳು ಅಷ್ಟೇ. ಇಲ್ಲಿ ಗಮನಿಸಬೇಕಾಗಿರೋದು ಏನಂದ್ರೆ, ಕೇವಲ ದೇವಸ್ಥಾನದ ದುಡ್ಡನ್ನು ತಗೊಂಡು ಗ್ಯಾರಂಟಿಗೆ ಕೊಡ್ತಾರೆ. ಅಲ್ಲೇನು ಕೇವಲ ಹಿಂದೂಗಳಿಗೆ ಕೊಡ್ತಿದ್ದಾರಾ? ಆ ರೀತಿ ಕೊಡೋಕೆ ಆಗತ್ತಾ? ಯಾಕೆ ಮಸೀದಿಯ ದುಡ್ಡನ್ನ, ದರ್ಗಾಗಳಿಂದ ಕಲೆಕ್ಷನ್ ಬರೋದನ್ನ, ಚರ್ಚ್ಗಳ ಹಣವನ್ನ ಈ congress ಸರ್ಕಾರಗಳಲ್ಲಿ ಮಾತಾಡಲ್ಲ ಅಥವಾ ಕೇಳಲ್ಲ? ಇದರ ನಾಯಕ rahul gandhi ಯಾವ ಧರ್ಮದವನು ಅಂತ ಯಾವನಿಗೂ ಗೊತ್ತಿಲ್ಲ, ಯಾವ ಜಾತಿಯವನು ಅಂತ ಅವನು ಹೇಳಲ್ಲ. ಈ rahul gandhi ಹಿಂದೂನೋ ಕ್ರಿಶ್ಚಿಯನ್ನೋ ಇಲ್ಲ ಅಂದ್ರೆ ಮುಸಲ್ಮಾನನೋ ಅಂದ್ರೆ ಅದಕ್ಕೆ ಬೇಕಾಗಿರೋ ಬಹಳಷ್ಟು ವಿಡಿಯೋಗಳನ್ನ ಈಗಾಗಲೇ ನಾನು ದಾಖಲೆ ಸಮೇತ ಬಿಡುಗಡೆಯನ್ನ ಮಾಡಿದ್ದೀನಿ. ಅದನ್ನು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಗೆಳೆಯರೆ, ಇಡೀ Himachal Pradesh ದಲ್ಲಿ ಎಲ್ಲ ಶಾಸಕರಿಗೆ ಮುಖ್ಯಮಂತ್ರಿ ಆದವನು ಸಂಬಳವನ್ನ ತಗೋಬೇಡಿ ಅಂತ ಹೇಳ್ತಿದ್ದಾನೆ. ಎಲ್ಲ ಭತ್ಯೆಗಳನ್ನ ಕಡಿಮೆ ಮಾಡಿ ಅಂತಿದ್ದಾನೆ. ನಾನು ಎಲ್ಲವನ್ನ ಬಿಡ್ತೀನಿ, ನೀವುಗಳು ಬಿಟ್ಬಿಡಿ ಅಂತ ಇದ್ದಾನೆ. ಒಬ್ಬ ಮುಖ್ಯಮಂತ್ರಿ ಹೇಳೋ ಮಾತೇನ್ರಿ ಇದು? ಏನ್ರಿ ಕರ್ಮ ಇವರದ್ದು? ಇಷ್ಟೆಲ್ಲ ಮಾಡಿದ್ರು ಯಾವುದೇ ರೀತಿಯ ಅನುಕೂಲ ಆಗ್ಲಿಲ್ಲ. ಯಾವುದೇ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋಕೆ ಆಗಿಲ್ಲ. 10 ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು, ಆದ್ರೆ 8 ಯೋಜನೆಗಳಿಗೆ ಇನ್ನೂ ಹಣವನ್ನ ಕೊಟ್ಟೇ ಇಲ್ಲ. ಕರ್ನಾಟಕದಲ್ಲಿನ 5 ಯೋಜನೆಗಳಿಗೆ ದಿವಾಳಿ ಆಗೋ ಪರಿಸ್ಥಿತಿ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ GDP ಚೆನ್ನಾಗಿದೆ, ಆದರೂ ಕೂಡ ಇನ್ನು ಆದಾಯವೇ ಇಲ್ಲದ ಹಿಮಾಚಲ ಏನಾಗುತ್ತೆ ಯೋಚನೆ ಮಾಡಿ. ಸರ್ಕಾರದ ಗ್ಯಾರಂಟಿಗಳನ್ನ ಜನರು ನಂಬಿ ಏನಾದರೂ ಕೆಲಸಗಳನ್ನ ಮಾಡಿದ್ರೆ ಒಂದಲ್ಲ ಒಂದು ದಿನ ನಿಮ್ಮ ಪ್ರಾಣಗಳನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಈ ಗ್ಯಾರಂಟಿಗಳನ್ನ ನಂಬಿ ಮತ ಹಾಕಿದ್ರೆ ಎಲ್ಲವೂ ನಿಮ್ಮ ತಲೆಯ ಮೇಲೆ ಬರುತ್ತೆ ವಿನಃ ಯಾವುದೇ ರಾಜಕಾರಣಿ ಆಗ್ಲಿ, ಯಾವುದೇ ಪಕ್ಷ ಆಗ್ಲಿ ಅವರ ಕೈಯಿಂದ ಯಾವನು 1 ರೂಪಾಯಿ ಕೂಡ ಕೊಡಲ್ಲ. ಈ ಗ್ಯಾರಂಟಿ ಕೂಡ ವಂಚನೆಯ ಒಂದು ಭಾಗವೇ. ಎಲ್ಲೋ ಯಾರೋ ಮೋಸವನ್ನ ವಂಚನೆಯನ್ನ ಮಾಡ್ತಾರೆ ಅಂತ ಕಂಪನಿಗಳ ಮೇಲೆ ಕೇಸುಗಳನ್ನ ಹಾಕೋ ಸರ್ಕಾರ, ಈಗ ಅದೇ ಸರ್ಕಾರಗಳು ಮೋಸ ವಂಚನೆಯನ್ನ ಗ್ಯಾರಂಟಿಗಳ ಹೆಸರಲ್ಲಿ ಮಾಡ್ತಾ ಇವೆ. ಇದಕ್ಕೆ ಏನು ಮಾಡಬೇಕು ಹೇಳ್ರಿ? ಈಗ ಎಂತಹ ದರಿದ್ರ ಪರಿಸ್ಥಿತಿಗೆ ಹಿಮಾಚಲದ ಸರ್ಕಾರ ಬಂದಿದೆ ಅಂದ್ರೆ, ದೇವಸ್ಥಾನದ ದಕ್ಷಿಣೆಯನ್ನ ಎತ್ಕೊಂಡು ಹೋಗಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡೋ ಭಿಕ್ಷುಕರಿಗಾದ್ರೂ ಪರವಾಗಿಲ್ಲ, ಅವರಿಗೂ ಇವರಿಗೂ ವ್ಯತ್ಯಾಸ ಏನಿಲ್ಲ. ಅಯ್ಯೋ, ಭಿಕ್ಷುಕರಿಗೆ ಇವರನ್ನ ಹೋಲಿಸಿದ್ರೆ ಅದು ಕೂಡ ತಪ್ಪಾಗತ್ತೆ. ಯಾಕೆಂದ್ರೆ ಈ ಭಿಕ್ಷುಕರಾದ್ರೂ ಪರವಾಗಿಲ್ಲ, ಕೇಳಿ ಭಿಕ್ಷೆಯನ್ನ ಪಡ್ಕೊಳ್ತಾರೆ. ಆದ್ರೆ ಈ ರಾಜಕಾರಣಿಗಳು ಅದನ್ನು ಕೇಳಲ್ಲ, ದರೋಡೆಯನ್ನ ಮಾಡಿ ಕಿತ್ಕೋತಾರೆ. ಗೆಳೆಯರೆ, ಈ ಅಯೋಗ್ಯರಿಗೆ ಕಾಣಿಸೋದು ಕೇವಲ ಹಿಂದೂ ದೇವಸ್ಥಾನಗಳು. ಯಾವುದೇ ಸರ್ಕಾರ ಯಾವುದೇ ದರ್ಗಾದ ದುಡ್ಡನ್ನ ಇವರು ಕೇಳಲ್ಲ, ಯಾವುದೇ ಚರ್ಚ್ಗಳ ದುಡ್ಡನ್ನ ಕೇಳಲ್ಲ.
ಆದ್ರೆ ಹಿಂದೂಗಳ ಹಿಂದೂ ದೇವಸ್ಥಾನದ ಉತ್ಸವಗಳು, ಕಾರ್ಯಕ್ರಮಗಳು ಇವರಿಗೆ ಬೇಕಾಗಿಲ್ಲ. ಎಲ್ರಿ ಆ AICC ಅಧ್ಯಕ್ಷ mallikarjun kharge ಈಗ ಏನು ನಾಲಿಗೆ ಬಿದ್ದೋಯ್ತಾ ಅವನಿಗೆ? ಹೋಗ್ಲಿ ಮಲಗಿದ್ದಾನ? ಇವನೇ ಹೇಳ್ಬೇಕು, ಇವನು ಹೇಳ್ಬೇಕು ತಾನೇ, ಹಿಂದೂಗಳ ದುಡ್ಡು ಬೇಡಪ್ಪ, ನಮಗೆ ಹಿಂದೂಗಳ ಉತ್ಸವಗಳು ಬೇಡ, ಹಿಂದೂಗಳು ನಡೆಸೋ ಯಾವುದೇ ಕಾರ್ಯಕ್ರಮಗಳು ಬೇಡ ಅಂತ. ಬಾಯಿಗೆ ಬಂದ ಹಾಗೆ ಬೇಕಾದಾಗ ಮಾತಾಡ್ತಾನೆ. ದೇವಸ್ಥಾನದ ದುಡ್ಡು ಬೇಡ, ಇವನೊಬ್ಬ ಗುಲಾಮ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರ್ತಾನೆ. ಮಹಾಕುಂಭ ಮೇಳದ ಬಗ್ಗೆ ಅಲ್ಲಿ ಮುಳುಗಿದ್ರೆ ಬಡತನ ನಿರ್ಮೂಲನೆ ಆಗುತ್ತಾ ಅಂತ ಮಾತಾಡಿದ್ದ. ಈಗ ಹೇಳ್ತಾನ ಇವರ ಗ್ಯಾರಂಟಿಯಿಂದ ಬಡತನ ನಿರ್ಮೂಲನೆ ಆಗಿದೆ ಅಂತ? ಖಂಡಿತ ಇಲ್ಲ. ಇವರ ರೀತಿಗಳಲ್ಲದ ಯೋಚನೆ, ನೀತಿಗಳಲ್ಲದ ಲೆಕ್ಕಾಚಾರ ರಾಜ್ಯಗಳನ್ನ ದಿವಾಳಿ ಮಾಡ್ತಾ ಇವೆ ಅಷ್ಟೇ. ಇನ್ನು ಇದೇ ಖರ್ಗೆಯ ಮರಿ ಒಂದಿದೆ ಕರ್ನಾಟಕದಲ್ಲಿ, ಇದು ಹೇಳುತ್ತೆ, ಇನ್ನೇನು ಕುಂಭಮೇಳ ಮುಗಿಯೋಕೆ 3 ದಿನ ಇದ್ದಾಗ ನಿದ್ದೆಯಿಂದ ಎದ್ದು ಎಣ್ಣೆ ಹೊಡೆದು ಟೈಟಾಗಿ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದವರ ರೀತಿ ನೀರೇ ಕಲುಷಿತ ಆಗೋಗಿದೆ, ಅದರಲ್ಲಿ ಯಾರಾದ್ರೂ ಸ್ನಾನ ಮಾಡೋಕೆ ಆಗುತ್ತಾ ಅಂತಾನೆ. ಇನ್ನೊಂದು ಕಡೆ ಜಯ ಬಚ್ಚಲು, ಆ ಅಮ್ಮನ ಕಥೆಯೋ ನಾನು ಹೇಳೋ ಹಾಗಿಲ್ಲ. ಹೆಣಗಳು ಅಲ್ಲಿ ತೇಲ್ತಾ ಇದ್ವು, ಅಲ್ಲಿ ಹೆಣಗಳಿಂದ ಏನೇನೋ ಆಗೋಗ್ಬಿಟ್ಟಿದೆ ಅಂದ್ರು. ಇನ್ನು ಅವಿವೇಕಿ ಅಖಿಲೇಶ, ಇವನ ಬಗ್ಗೆ ನಾನು ಹೇಳಲೇಬೇಕಾಗಿಲ್ಲ ಬಿಡಿ. ಈ ಕುಂಭಮೇಳಕ್ಕೆ ಸುಮ್ಮನೆ ದುಡ್ಡು ವೇಸ್ಟು ಅಂತಾನೆ. ವೇಸ್ಟ್ ಆಗಿ ಭೂಮಿ ಮೇಲೆ ಇವನೇ ಬದುಕ್ತಿರೋವಾಗ ಕುಂಭಮೇಳ ಹೇಗ್ರಿ ವೇಸ್ಟ್ ಆಯ್ತು? 66 ಕೋಟಿ ಜನರು ಬಂದಿದ್ದು ವೇಸ್ಟ್ ಅಂತ ಇವನಿಗೆ ಅನ್ಸುತ್ತಂತೆ. ಇನ್ನು ಈ ವಿಪಕ್ಷದವರಿಗೆಲ್ಲ ಹಿಂದೂ ಉತ್ಸವಗಳು ಬೇಕಾಗಿಲ್ಲ, ಆದ್ರೆ ಕಕ್ಕ ತಿನ್ನೋಕೆ ಹಿಂದೂಗಳ ದುಡ್ಡು ಬೇಕು. ಇನ್ನು ಅದ್ಯಾರೋ ಬುದ್ಧಿವಂತ ಕರ್ನಾಟಕದಲ್ಲಿ ಹೇಳಿದ್ದ, ಸರ್ಕಾರ ಗ್ಯಾರಂಟಿ ಅಂತ ದುಡ್ಡನ್ನ ಜನರಿಗೆ ಕೊಟ್ರೆ ಜನ ಖರ್ಚು ಮಾಡ್ತಾರೆ, ಅದರಲ್ಲಿ ತೆರಿಗೆಯನ್ನ ತಗೋತೀವಿ, ವಾಪಸ್ ಅದು ಸರ್ಕಾರಕ್ಕೆ ಲಾಭ ತಾನೇ ಅಂತ. ಅಯ್ಯೋ ಇವನ ತಲೆಯೋ, ಇವನ ತಲೆಯಲ್ಲಿ ಲದ್ದಿ ಇದೆಯೋ ಇಲ್ಲ ಬುದ್ಧಿ ಇದೆಯೋ, ಯಾವನ್ರಿ ಇವರಿಗೆಲ್ಲ ಬುದ್ಧಿಯನ್ನ ಕಲಿಸಿದವನು? ನಮ್ಮ ದೇಶದಲ್ಲಿ ಎಷ್ಟೋ ದೇವಸ್ಥಾನಗಳು ಮತ್ತು ಮಸೀದಿಗಳು ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ಇರುತ್ತವೆ. ಅದರಲ್ಲಿ ದೇವಸ್ಥಾನ ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ಟುತ್ತೆ, ದೇವಸ್ಥಾನ ಸರ್ಕಾರಕ್ಕೆ ಸೇರುತ್ತೆ. ಮಸೀದಿ ಸರ್ಕಾರದ ವ್ಯಾಪ್ತಿಗೆ ಬರಲ್ಲ, ಯಾವತ್ತಿಗೂ ಅದು ಬರುತ್ತೆ ಅನ್ನೋ ನಂಬಿಕೆ ಕೂಡ ಇಲ್ಲ. ಇಡೀ ದೇಶದಲ್ಲಿ ಹೆಸರುವಾಸಿಯಾಗಿರೋ ಗುರುದ್ವಾರ ಅಮೃತಸರದಲ್ಲಿದೆ, ಗೋಲ್ಡನ್ ಟೆಂಪಲ್, ಇದು ಕೂಡ ಸರ್ಕಾರದ ನಿಯಂತ್ರಣದಲ್ಲಿಲ್ಲ. ಆದ್ರೆ ದೇಶದ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ನೋಡ್ರಿ, ಎಲ್ಲವೂ ಸರ್ಕಾರದ ನಿಯಂತ್ರಣದಲ್ಲಿವೆ. ಯಾಕಂದ್ರೆ ಈ ದೇವಸ್ಥಾನದ ದುಡ್ಡನ್ನ ಅಭಿವೃದ್ಧಿ ಹೆಸರಲ್ಲಿ ರಾಜಕಾರಣಿಗಳು ತಿಂದು ತೇಗ್ಬೇಕಲ್ಲ. ಅದೇ ಮಸೀದಿಯ ದುಡ್ಡು ಏನಾಗುತ್ತೆ, ಎಲ್ಲಿ ಹೋಗುತ್ತೆ ಅಂತ ಯಾವನಾದ್ರೂ ಕೇಳ್ತಾನ? ಇಲ್ಲ ಹೇಳಿದ್ದಾರ? ಕೇಳೋದೇ ಇಲ್ಲ. ಚರ್ಚುಗಳ ಹಣ ಏನಾಗುತ್ತೆ ಗೊತ್ತಿದ್ಯಾ? ಖಂಡಿತ ಗೊತ್ತಿಲ್ಲ. ಇವರಿಗೆ ಹೇಸಿಗೆ ತಿನ್ನೋಕೆ ದೇವಸ್ಥಾನದ ಹಿಂದೂಗಳ ದುಡ್ಡು ಬೇಕು. ಅದೇ ಉತ್ಸವಗಳು, ಜಾತ್ರೆಗಳು ನಡೆದ್ರೆ ಅದನ್ನೇ ಮತ್ತೆ ಬಾಯಿಗೆ ಬಂದ ಹಾಗೆ ಬೈಕೊಂಡು ಓಡಾಡ್ತಾರೆ. ಹಾಗಾಗಿ ಈ Himachal Pradesh ದಲ್ಲಿ ಮಾಡೋಕೆ ಹೊರಟಿರೋ ಲೂಟಿಯನ್ನ ತಡಿಲೇಬೇಕು. ಯಾರಾದ್ರೂ PIL ಹಾಕಿ ತಡೆಯಾಜ್ಞೆ ತರಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಗ್ಯಾರಂಟಿಗಳಿಗೆ ದೇವಸ್ಥಾನದ ದುಡ್ಡನ್ನ ಲೂಟಿ ಮಾಡೋ ಕೆಲಸ ಶುರುವಾಗುತ್ತೆ.
ಅದಾದ ನಂತರ ತೆಲಂಗಾಣದಲ್ಲೂ ಶುರು ಆಗುತ್ತೆ. ಇದು ಕೇವಲ ಸರ್ಕಾರದ ಆಸ್ತಿ ಅಲ್ಲ, ದೇವಸ್ಥಾನಗಳು ಹಿಂದೂಗಳ ಆಸ್ತಿ, ಹಿಂದುತ್ವವನ್ನು ನಂಬುವವರ ಆಸ್ತಿ ಆಗ್ಬೇಕೇ ಹೊರತು ಹಿಂದೂಗಳನ್ನ ತುಚ್ಛವಾಗಿ ಕಾಣೋ ಲುಚ್ಚಾಗಳು ಅವರ ಮನಸ್ಸಿಗೆ ಬಂದ ಹಾಗೆ ಬಳಸೋ ರೀತಿ ಆಗ್ಬಾರ್ದು. ಯಾಕಂದ್ರೆ ಈ ಬಹುತೇಕ ಕಾಂಗ್ರೆಸ್ಸಿಗರು ಎಲ್ಲಿ ಹುಟ್ಟಿದ್ದಾರೋ ಎಲ್ಲಿ ಇದ್ದಾರೋ ಅಂತ ಅವರಿಗೆ ಗೊತ್ತಿಲ್ಲ. ಕಾಂಗ್ರೆಸ್ನಲ್ಲಿರೋ ಹಿಂದೂಗಳು ಒಂಥರ ಹಂದಿಗಳು. ಇದೇ ಮುಸಲ್ಮಾನರಿಗೆ ಕೊಡೋ ಹಣವನ್ನ ಅವರ ಮಸೀದಿಯಿಂದ ಇಲ್ಲ ಅಂದ್ರೆ ದರ್ಗಾದಿಂದ ಬರುತ್ತಾ, ಇಲ್ಲ ಅಲ್ಲಿಂದ ತಂದು ಕೊಡ್ತಾರಾ? ಇಲ್ಲ ತಾನೇ. ಈಗ ಸದ್ಯಕ್ಕೆ Himachal Pradesh ದಲ್ಲಿ ನಡೀತಿರೋ ಈ ಕೆಲಸ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ dk shivakumar ಮತ್ತೆ siddaramaiah ದೇವಸ್ಥಾನದ ಹುಂಡಿಗಳಿಗೆ ಕೈ ಹಾಕೋ ಕೆಲಸವನ್ನ ಖಂಡಿತ ಮಾಡ್ತಾರೆ. ಆ ದಿನಗಳು ಕೂಡ ದೂರದಲ್ಲಿಲ್ಲ. ಇದು ಗೆಳೆಯರೆ, ಗ್ಯಾರಂಟಿ ಹೆಸರಲ್ಲಿ congress ಸರ್ಕಾರ ಇರೋ ಹಿಮಾಚಲದಲ್ಲಿ ದೇವಸ್ಥಾನದ ಹುಂಡಿಗೆ ಕೈ ಹಾಕಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.